ಪಟಾಕಿ ಡೇಂಜರಪ್ಪ, ಪಟಾಕಿ ಪಟಾಕಿನೇ ಡೇಂಜರು.
अनिल अण्णा, आपका भी बहुत स्वागत है। खय्यूम साहब, आपका भी बहुत स्वागत है। नवाज भैया, आपका भी बहुत स्वागत है। तोहू भैया, आपका भी बहुत स्वागत है। फैरोज भैया, हमारे काउंसलर, आपका भी बहुत स्वागत है।
ಹಳೇದನ್ನ ನಾವು ಮರಿಬಾರ್ದು. ಸಾವಿರದ ಐವ ಐನೂರು ವರ್ಷದ ಇತಿಹಾಸ ಉಳ್ಳಂತ ಇವತ್ತು ಬರ್ತ್ಡೇ ಕಾರ್ಯಕ್ರಮ ಇದವರು. ಸಾವಿರದ ಐನೂರು ವರ್ಷ ಮೊಹಮ್ಮದ್ ರಫಿ ಸಾವಿರದ ಐನೂರು ವರ್ಷ ಕಾರ್ಯಕ್ರಮ ಇದು. ಸಾವಿರದ ಐನೂರು ವರ್ಷಗಳಿಂದ ನಾವು ಮರೀದೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಮನುಷ್ಯರು ಹೆಂಗೆ ಎಷ್ಟು ಒಂದು ಜ್ಞಾಪಕಾರ್ಥವಾಗಿರ್ಬೇಕು. ಇದು ಈ ರೀತಿಯಲ್ಲಿ ಕಾರ್ಯಕ್ರಮ ಎಲ್ಲವೂ ಇದೇ ರೀತಿಯಲ್ಲಿ ಕಂಟಿನ್ಯೂ ಆಗಿ ಹೋಗ್ಬೇಕಾಗ್ತಾ ಇದೆ. ಇದೆಲ್ಲ ಕಂಟಿನ್ಯೂ ಆಗಿ ಹೋಗ್ಬೇಕಂದ್ರೆ ಯುವಕರೆಲ್ಲ ಇದಕ್ಕೆ ಪ್ರೋತ್ಸಾಹಿಸಬೇಕು, ಜನಗಳಿಗೆ ಸಹಾಯ ಮಾಡಬೇಕು. ನಮ್ಮ ಕೈಯಲ್ಲಾದರೆ ಹತ್ತು ಜನಕ್ಕೆ ಸಹಾಯ ಮಾಡಬೇಕು, ಕೈಯಲ್ಲಾಗದೇ ಇದ್ರೆ ನಾವೇನು ಮಾಡೋಕೆ ಹೋಗ್ಬಾರ್ದು, ಮನೆಯಲ್ಲಿ ಊಟ ಮಾಡ್ಕೊಂಡು ಇದ್ಬಿಡ್ಬೇಕು. ಆದ್ದರಿಂದ ಎಲ್ಲರಿಗೂ ನಾನು ಹೇಳೋದಷ್ಟೇ, ಇವತ್ತು ಈದ್ ಮಿಲಾದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ, ಯುವಕರು ಏನು ಕಮಿಟಿ ಎಲ್ಲ ಇದೆ, ನಿಮ್ಮ ಕಮಿಟಿಗೆಲ್ಲ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ವರ್ಷ ವರ್ಷವೂ ಕಾರ್ಯಕ್ರಮ ಮಾಡಿ, ಆದರೆ ಜನ ಕಮ್ಮಿ ಆಗಬೇಕು, ಬಡವರು ಇರಬಾರ್ದು ನಮಗೆ, ಅವರು ಶ್ರೀಮಂತರಾಗಬೇಕು, ಆ ದೇವರು ಅವ್ರಿಗೆ ಆಶೀರ್ವಾದ ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
भैया सामने फैरोज पूरा सामने तासिर भैया अंदर कहीं सामने।
ದಿನ ಈ ಒಂದು ಫುಡ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಕೊತ್ತೂರು ಮಂಜುನಾಥ್ರವರೇ ಮತ್ತು ಈ ಭಾಗದ ನಮ್ಮ ಹಿರಿಯ ಮುಖಂಡರಂತ ಕಯ್ಯೂಮ್ ಸಾಹೇಬ್ರೆ, ಈ ಭಾಗದ ಕೌನ್ಸಿಲರ್ ಆದಂಥ ಸಾದಿಕ್ ಅವರೇ, ಫೈರೋಜ್ ಅವರೇ, ಗೋಪಾಲ್ ಗೌಡ್ರೆ, ನಮ್ಮ ತೋಯಿದ್ ತೋಯಿದ್ ನನ್ನ ದೋಸ್ತಪ್ಪ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳೇ, ಶಿವಕುಮಾರ್ ಆದಿಯಾಗಿ ಎಲ್ಲ ಮುಖಂಡರುಗಳೇ, ಈ ದಿನ ಮೊಹಮ್ಮದ್ ಪ್ರಾಫೆಟ್ ರವರ ಸಾವಿರದ ಐನೂರ ವರ್ಷದ ಹುಟ್ಟುಹಬ್ಬ ಈದ್ ಮಿಲಾದ್. ಈ ಒಂದು ಕಾ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಮೊಹಮ್ಮದಿಯಾ ನೌಜವಾನ್ ಕಮಿಟಿಯವರು ಬಡವರಿಗೆ, ಅದರಲ್ಲೂ ಕೂಡ ಎಲ್ಲ ಜಾತಿಯ ಬಡವರಿಗೆ, ಹಲೋ ಸರ್, ಎಲ್ರಿಗೂ ಫುಡ್ ಕಿಟ್ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಸುಮಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಕೂಡ ಸುಮಾರು ವರ್ಷದಿಂದ ಈ ಒಂದು ಫುಡ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಸತತವಾಗಿ ಭಾಗವಹಿಸ್ತಾ ಇದ್ದೀನಿ. ನಾನು ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮೆಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ ಕೊಡಬೇಕು, ಎಲ್ರಿಗೂ ಕೂಡ ಒಳ್ಳೆ ಐಶ್ವರ್ಯ ಕೊಡಲಿ, ಎಲ್ಲರೂ ಕೂಡ ಸದ್ಬುದ್ಧಿಯನ್ನು ಕೊಡಲಿ. ವಿಶೇಷವಾಗಿ ಎಲ್ಲ ಧರ್ಮದವರು ಒಟ್ಟಾಗಿ ಹೋಗ್ತಕ್ಕಂಥ ಒಂದು ಸಂದೇಶವನ್ನು ಏನು ಮೊಹಮ್ಮದ್ ಪ್ರಾಫೆಟ್ ಅವರು ಕೊಟ್ಟಿದ್ರು, ಅದನ್ನು ನಾವು ಕೂಡ ಪಾಲಿಸ್ಕೊಂಡು ಹೋಗ್ಬೇಕು. ಇವತ್ತು ಮೂರುವರೆಯಿಂದ ಒಂದು ಪ್ರೊಸೆಷನ್ ಪ್ರಾರಂಭ ಆಗ್ತದೆ. ತಾವೆಲ್ಲ ಕೂಡ ಶಾಂತಿಯಿಂದ, ಸೌಹಾರ್ದತೆಯಿಂದ ಆ ಪ್ರೊಸೆಷನ್ನನ್ನು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು, ಅದು ಯಶಸ್ವಿ ಆಗಬೇಕು ಮತ್ತು ಎಲ್ಲರ ವಿಶ್ವಾಸವನ್ನು ಗಳಿಸೋ ರೀತಿಯಲ್ಲಿ ಇವತ್ತು ತಾವೆಲ್ಲ ಕೂಡ ಮಾಡಬೇಕು. ಏನು ಮೊಹಮ್ಮದ್ ನೌಜಾನ್ ಕಮಿಟಿಯವರು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಆ ಕಮಿಟಿಯ ಎಲ್ಲ ಯುವಕರಿಗೆ ನಮ್ಮ ಬುಡ್ಡು, ನಮ್ಮ ಅವನು ನಿಮ್ಮ ಶಿಷ್ಯ ಡಾನ್ ಸಾದಿಕಾದಿಯಾಗಿ ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಕೂಡ ಒಳ್ಳೇದಾಗಲಿ. ಇವತ್ತು ಉತ್ತಮವಾದಂಥ ಕಾರ್ಯಕ್ರಮ ನೀವು ಮಾಡ್ತಾ ಇದ್ದೀರಿ. ಆದರೆ ಎಮ್ ಎಲ್ ಎ ಅವ್ರು ಹೇಳ್ದಂಗೆ ಬಡತನ ಹೋಗ್ಬೇಕು. ಬಡತನ ಹೋಗ್ಬೇಕು ಅಂತಂದ್ರೆ ಪಾಪ ನೌಜಾನ್ ಕಮಿಟಿಯವ್ರು ಏನು ಮಾಡೋಕ್ಕಾಗಲ್ಲ. ಆದರೂ ಕೂಡ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಬಡತನ ಇರಬಾರ್ದು, ಎಲ್ಲರೂ ಬಡವರು ಬಡವರಾಗಿ ಉಳಿಬಾರ್ದು, ಪ್ರತಿಯೊಬ್ಬರು ಕೂಡ ಹಸಿವಿನಿಂದ ಇರಬಾರ್ದು ಅಂತೇಳಿ ಇವತ್ತು ಹಸಿವಿನಿಂದ ಇರಬಾರ್ದು ಅಂತೇಳಿ ಹತ್ತು ಕೆ ಜಿ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಬಡತನ ಇರಬಾರ್ದು ಅಂತೇಳಿ ತಿಂಗಳಿಗೆ ಎರಡು ಸಾವಿರ ಕೊಡ್ತಾ ಇದ್ದೀವಿ, ಕರೆಂಟ್ ಫ್ರೀ ಕೊಡ್ತಾ ಇದ್ದೀವಿ, ಮತ್ತೆ ಬಸ್ಸಲ್ಲಿ ಫ್ರೀ ಮಾಡ್ತಾ ಇದ್ದೀವಿ. ಎಲ್ಲ ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ಮೂರು ಸಾವಿರ ಒಂದೂವರೆ ಸಾವಿರ ಕೊಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಏನಂದ್ರೆ ಬಡವರು ಯಾರು ಕೂಡ ಹಸಿವಿನಿಂದ ಇರಬಾರ್ದು, ಬಡವರು ಬಡವರಾಗಿ ಉಳಿಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಬಹುಶಃ ಇಡೀ ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ರೀತಿಯ ಯೋಜನೆ ಇರಲಿಲ್ಲ. ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು, ಪರಮೇಶ್ವರ್ ಸಾಹೇಬ್ರು ಈ ಕಾರ್ಯಕ್ರಮವನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಜಾರಿಗೆ ಮಾಡ್ತಾ ಇದ್ದೀವಿ. ಇದೇನು ಇವತ್ತು ನಾವು ಕೊಡ್ತಾ ಇದ್ದೀವಿ, ಈಗಾಗಲೇ ನಾವು ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ.
ಸರ್ಕಾರದಿಂದ. ಹಂಗಾಗಿ ನಿಮಗೆಲ್ಲ ಒಳ್ಳೇದಾಗಲಿ. ಎಲ್ಲ ಪಾಪ ನಮ್ಮ ತಾಯಂದಿರೆಲ್ಲ ಬಂದಿದ್ದಾರೆ, ಎಲ್ಲ ವಯಸ್ಸಾಗಿರೋರು, ಎಲ್ಲ ಬಿಸಿಲಲ್ಲಿದ್ದೀರಿ. ಇನ್ನು ಹೆಚ್ಚಿಗೆ ನಾವು ನಿಮ್ಮನ್ನು ಕಾಯಿಸೋದಿಲ್ಲ. ಅಲ್ಲಿ ಶಿಕ್ಷಕರ ದಿನಾಚರಣೆ ಇದ್ದಿದ್ದರಿಂದ ಅಲ್ಲಿ ತಡ ಆಗಿದ್ದರಿಂದ ನಾನು ಎಮ್ ಎಲ್ ಎ ಅವರು ಬರೋದು ಲೇಟ್ ಆಯಿತು. ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಮತ್ತೊಮ್ಮೆ ಅಲ್ಲಾನಲ್ಲಿ ಮೊಹಮ್ಮದ್ ಪ್ರಾಫೆಟಲ್ಲಿ ನಾನು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ನನ್ನ ಮಾತು ಮುಗಿಸಿ ನಮಸ್ಕಾರ.
टोकन देखो ही नहीं, टोकन के हिसाब से देखो ही सो टोकन दियो दे आती है, आराम से नीचे बैठो, पांच मिनट लेट होती है। चलो माँ, माँ चलो माँ, नीचे उतरो माँ, माँ चल टोकना ही सो ले, चलो दो मिनट टोकना ही सो ले, पहले टोकना ही सो ले दे आती है, बा नहीं सो ले को जाती है। पांच मिनट सबर करो। अल्लाह के वास्ते उतरो, लो है देने चीज हो हमारा घर को कैब लेना कैब नहीं समझो ना। उतरो माँ एक मिनट। नवाज भैया, नवाज भैया की गुल, तासिर भैया की गुलपोशी करते हुए अकबर, हमारे दरगाह शाही मोहल्ले के काउंसलर अन्ना सदीक की गुलपोशी करते हुए आपका बहुत बहुत शुक्रिया कर रहे हैं। गोपाल अण्णा की गुलपोशी करते हुए हाँ? वही शिवाना
इधर देखो, इधर इधर दिखाओ सर, सर ಈ ಕಡೆ ಸರ್.
तो भैया, तो भैया की गुलपोशी करते हुए।